ಮಿಸೈಲ್, ಕ್ಷಿಪಣಿ, ಬಾಂಬ್ಗಳಿಂದ ಶಾಂತಿ ಸ್ಥಾಪನೆ ಖಂಡಿತ ಸಾಧ್ಯವಿಲ್ಲ. ಇಷ್ಟ ತನಕ ಆಗಲಿಲ್ಲ, ಮುಂದೆ ಕೂಡ ಆಗಲಿಕ್ಕಿಲ್ಲ. Christmas ಕೇವಲ ಕ್ರೈಸ್ತರ ಹಬ್ಬ ಅಲ್ಲ. Christmas ಹಬ್ಬ ಎಲ್ಲರಿಗೂ, ಸರ್ವ ಧರ್ಮೀಯರಿಗೂ, ಎಲ್ಲರಿಗೂ ನಾನು ನಿಮಗೆ Christmas ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಶಾಂತಿ ಮೊದಲು ನಮ್ಮ ಮನೆಯಲ್ಲಿ ಸ್ಥಾಪನೆ ಆಗಬೇಕು, ನಮ್ಮ ಹೃದಯದಲ್ಲಿ ಸ್ಥಾಪನೆ ಆಗಬೇಕು. ನಮ್ಮ ಹೃದಯದಲ್ಲಿ ಶಾಂತಿ ಇದ್ದರೆ ನಾವು ಎಲ್ಲಿ ಹೋಗ್ತೇವೋ ಅಲ್ಲಿ ನಮ್ಮ ವಾತಾವರಣವನ್ನು ಕೊಂಡು ಹೋಗ್ತೇವೆ. ನಾವು ಯಾವಾಗ ಬೇರೆಯವರಿಗೆ ಶಾಂತಿಯನ್ನು ಬಯಸ್ತೇವೋ, ಇಲ್ಲಿ ಇಲ್ಲದಿದ್ದರೆ ಶಾಂತಿಯನ್ನು ಬಯಸಲು ಸಾಧ್ಯವಿಲ್ಲ. ಆದ ಕಾರಣ ಮೊದಲು ನಮ್ಮ ಮನೆಯವರಿಗೆ ಒಂದು ಉತ್ತಮ ಸ್ಮೈಲ್ ಕೊಡಬೇಕು, ಅವರನ್ನು ಗುರುತಿಸಬೇಕು. ಅಲ್ಲಿಂದ ನಮ್ಮ ನೆರೆಕರೆಯವರಿಗೆ ಅವರನ್ನು ಗುರುತಿಸಬೇಕು, ಅವರವರನ್ನು ಸ್ಪಂದಿಸಬೇಕು. ಆಗ ಖಂಡಿತ ನಾವು ನಮ್ಮ ಊರಿನಲ್ಲಿ ಶಾಂತಿ ಸ್ಥಾಪನೆ ಮಾಡೋದಾದರೆ ಇದರ ಅಲೆ ಖಂಡಿತವಾಗಿ ಪ್ರಸಾರವಾಗ್ತದೆ. ಬೇರೆ ಒಂದು ದೊಡ್ಡ ದೊಡ್ಡ ಕೆಲಸ ಮಾಡಲಿಕ್ಕೆ ನಾವು ಮಿಸೈಲ್, ಕ್ಷಿಪಣಿ, ಬಾಂಬ್ಗಳಿಂದ ಶಾಂತಿ ಸ್ಥಾಪನೆ ಖಂಡಿತ ಸಾಧ್ಯವಿಲ್ಲ. ಇಷ್ಟ ತನಕ ಆಗಲಿಲ್ಲ, ಮುಂದೆ ಕೂಡ ಆಗಲಿಕ್ಕಿಲ್ಲ. ಇರುವುದು ಒಂದೇ ಹಾದಿ, ಪ್ರೀತಿ. ಪ್ರೀತಿ ಮತ್ತು ಜನರನ್ನು ಸ್ಪಂದಿಸ್ಬೋದು. ಬೇರೆ ಯಾವ ವಿಧಾನಗಳು ನಮ್ಮಲ್ಲಿಲ್ಲ, ಯಾವ ಶಕ್ತಿಗಳು ಇಲ್ಲ. ನಮ್ಮ ಅಲ್ಪಸಂಖ್ಯಾತರು ಹಿಂದೂಗಳಾಗಿರ್ಬೋದು, ಇತರ ಬಹುಧರ್ಮೀಯರಾಗಿರ್ಬೋದು, ಅವರು ಪ್ರತ್ಯೇಕವಾಗಿ ದೊಡ್ಡ ಮೀನು ಚಿಕ್ಕ ಮೀನನ್ನು ನುಂಗಬಾರದು ಎಂಬ ಈ ತತ್ವವನ್ನು ಇಡಬೇಕು. ಅದನ್ನು ಮೆರೈನ್ ಜಸ್ಟಿಸ್ ಅಂತಾರೆ. ಮೆರೈನ್ ಜಸ್ಟಿಸ್ ಅಂದರೆ ದೊಡ್ಡ ಮೀನು ಚಿಕ್ಕ ಮೀನನ್ನು ನುಂಗಿದರೆ ಅದು ನನ್ನ ಊಟ ಅಂತ ಹೇಳ್ತದೆ ಅದಕ್ಕೆ. ಅಂಥ ಒಂದು ನಾವು ವ್ಯವಸ್ಥೆಯನ್ನು ಖಂಡಿತವಾಗಿ ಮಾಡಬಾರದು. ದೊಡ್ಡ ಮೀನು, ನಾನು ಚಿಕ್ಕ ಮೀನಿನ ಸಂಗತ ಒಟ್ಟಿಗೆ ಕೂಡ ಜೀವಿಸಲು ಇಚ್ಛಿಸ್ತೇನೆ, ಅವರು ಕೂಡ ನನಗೆ ಬೇಕು ಎಂಬ ಒಂದು ಮನಸ್ಸಿನಲ್ಲಿ ಇಡಬೇಕು. ಹಾಗೂ ನಾವು ಚಿಕ್ಕ ಮೀನು ಚಿಕ್ಕವರು ಇದ್ದರೂ ಕೂಡ ಇತರರ ಹಕ್ಕುಗಳನ್ನು, ಅವರ ಘನತೆಯನ್ನು ಗೌರವಿಸುವಂತಾಗಬೇಕು. ಒಬ್ಬರನ್ನೊಬ್ಬರು ಹಾಳು ಮಾಡುವ, ಪಿತೂರಿ ಮಾಡುವ ಅಥವಾ ಮೋಸ ಮಾಡುವ ತಂತ್ರಗಾರಿಕೆ ಇರಬಾರ್ದು. ಅಧಿಕಾರ ಪಡೆಯಲಾಗಬಹುದು ಅಥವಾ ಯಾವ ಕೆಲಸ, ಇಂಥ ತಂತ್ರಗಾರಿಕೆ ಇರದೆ ಬಿಚ್ಚು ಮನಸ್ಸಿನಿಂದ ಮಾತನಾಡಿ, ಬಿಚ್ಚು ಮನಸ್ಸಿನಿಂದ ಸ್ಪಂದಿಸ್ತಾರೆ, ಖಂಡಿತವಾಗಿ ನಾವು ಒಟ್ಟಿಗೆ ಬಾಳಲು ಸಾಧ್ಯ.
ಈ ಬಾರಿಯ ಕ್ರಿಸ್ಮಸ್ಗೆ ಸರ್ವಧರ್ಮೀಯರಿಗೂ ನಿಮ್ಮ ಸಂದೇಶ ಏನಂತ ಸ್ಪೆಷಲ್ ಆಗಿ?
ಒಂದು ವಿಷಯ ಹೇಳುವುದಾದರೆ, Christmas ಕೇವಲ ಕ್ರೈಸ್ತರ ಹಬ್ಬ ಅಲ್ಲ. Christmas ಹಬ್ಬ ಎಲ್ಲರಿಗೂ ಅದು ತನ್ನ ಹಬ್ಬ ಅಂತ ಅನಿಸ್ತದೆ. ಯಾಕೆಂದರೆ ಒಂದು ಚಿಕ್ಕ ಮಗು, ಅದು ಮುಸ್ಲಿಮರ ಮಗುವೋ, ಹಿಂದೂ ಮಗುವೋ, ಕ್ರಿಶ್ಚಿಯನ್ರ ಮಗು ಅಂತ ನಾವು ನೋಡೋದಿಲ್ಲ. ಆ ಮಗುವಿಗೆ ಹೋಗಿ ಹಿಡಿದು ಕೈಯ ಮುದ್ದಿಸಿ ಅದರೊಡನೆ ಅದರ ಪ್ರೀತಿಯನ್ನು ಅನುಭವಿಸ್ತೇವೆ. ಅದು ನಗುವಾಗ ಅದರ ಅದು ಖುಷಿ ಆಗ್ತದೆ. ಅದು ಯಾರ ಮಗು ಅಂತ ಯಾರು ಕೇಳ್ತಾರೆ? ಈ ಪುಟ್ಟ ಮಗು, ಅದಕ್ಕೆ ಜಾತಿ ಧರ್ಮ ಏನೇ ಇಲ್ಲ. ಅದಕ್ಕೆ ಇರೋದು ಒಂದೇ ಭಾಷೆ, ಗೊತ್ತಾಗೋದು ಒಂದೇ ಭಾಷೆ, ಪ್ರೀತಿ. ಮತ್ತು ಅಂತಹ ಮಮತೆಯನ್ನು ನಾವು ಸ್ಪ್ರೆಡ್ ಮಾಡೋದು. ಚಿಕ್ಕ ಮಕ್ಕಳಂತೆ ಆಗಿರಿ ಅಂತ ಯೇಸು ಸ್ವಾಮಿ ಹೇಳಿ, ಚಿಕ್ಕ ಮಕ್ಕಳಂತೆ ಆಗಿರಿ, ಅಂಥವ್ರದ್ದು ಮಾತ್ರ ಸ್ವರ್ಗ ರಾಜ್ಯ. ನಾವು ದೊಡ್ಡವರಾದಾಗ ದಿನನಿತ್ಯ ಈ ಮುಗ್ಧತೆಯನ್ನು ಕಳೆದುಕೊಳ್ತೇವೆ. ಅದು ಯಾಕೆ ಕಳೆದುಕೊಳ್ತೇವೆ? ಯಾಕೆಂದರೆ ನಮಗೆ ಬೇರೆ ಬೇರೆ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು ಬರ್ತವೆ. ಈ ಕೆಟ್ಟ ಆಲೋಚನೆಗಳು, ನೆಗೆಟಿವ್ ಥಾಟ್ಸ್ ಬರದ ಹಾಗೆ ನಾವು ನಮ್ಮ ಒಂದು ಸ್ಕ್ರೀನಿಂಗ್ ಮಾಡಬೇಕು ಮನಸ್ಸಿನಲ್ಲಿ. ಈ ಸ್ಕ್ರೀನಿಂಗ್ ಮಾಡಿದರೆ ಸರಿ ಆಗ್ತದೆ. ನಮ್ಮ ಸ್ಕ್ರೀನ್ಸ್ ಫಿಲ್ಟರ್ಸ್ ಕರೆಕ್ಟ್ ಇಲ್ಲ. ಆದ ಕಾರಣ ಈ ಫಿಲ್ಟರ್ಸ್ ಕರೆಕ್ಟ್ ಇರಬೇಕು. ಯಾಕೆಂದರೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ನೆಗೆಟಿವ್ ಸುಲಭವಾಗಿ ಬರ್ತದೆ, ಪಾಸಿಟಿವ್ ಅನಿಸಲು ಕಷ್ಟ. ಈ ಪಾಸಿಟಿವ್ ಅನಿಸುವಂಥ ಒಂದು ಪ್ರಯತ್ನ ನಾವು ಮಾಡಬೇಕು. ಆದ ಕಾರಣ ಆಗ ಎಲ್ಲ ಜನಾಂಗದವರು, ಅವರು ಅಲ್ಪಸಂಖ್ಯಾತರಾಗ್ಬೋದು, ಬಹುಸಂಖ್ಯಾತರಾಗ್ಬೋದು, ಪಾಸಿಟಿವ್ ಥಾಟ್ಸ್ ಇದ್ದರೆ ನಾವು ಸರಿಯಾಗಿ.